ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಪುರಸಭೆ ಮುಂಭಾಗ 14ನೇ ವಾರ್ಡ್ನ ಮಹಿಳೆಯರು ಸುಮಾರು 3 ತಿಂಗಳಿಂದ ನಮ್ಮ ಬಡಾವಣೆಯ ನಲ್ಲಿಗಳಲ್ಲಿ ನೀರು ಬರುತ್ತಿಲ್ಲ ಎಂದು ಕಾಲಿ ಕೊಡಗಳ ಪ್ರದರ್ಶನ ನಡೆಸಿದರು. ಈ ಸಂದರ್ಭದಲ್ಲಿ ವರಲಕ್ಷ್ಮಿ, ಪ್ರಭಾ, ಲಕ್ಷ್ಮಿ, ಮಹಾಲಕ್ಷ್ಮಿ, ಲಕ್ಷ್ಮೀದೇವಿ, ವಿಜಯಲಕ್ಷ್ಮಿ ಹಾಗೂ ಇನ್ನೂ ಅನೇಕ ಮಹಿಳೆಯರು ಇದ್ದರು.
ನಮಸ್ಕಾರ ತಾಯಿ.
ನಮಸ್ಕಾರ ಸರ್.
ಯಾಕೆಲ್ಲ ಪುರಸಭೆ ಮುಂದೆ ಖಾಲಿ ಕೊಡಗಳ ತಗೊಂಬಂದಿದ್ದೀರಲ್ಲ?
ನಮಗೆ ನೀರಿಲ್ಲ ಸರ್, ಆಗಲೇ 3 ತಿಂಗಳಾಗೈತೆ.
ಎಲ್ಲಿ, ಯಾವ ವಾರ್ಡ್ ನಿಮ್ಮದು?
14ನೇ ವಾರ್ಡು ನಮ್ಮದು.
ನಿಮ್ಮ ಹೆಸರೇನು?
ವರಲಕ್ಷ್ಮಮ್ಮ.
ಹೇಳಿ, ಎಷ್ಟು ದಿನ? 14 ದಿನದಿಂದ ನೀರಿಲ್ಲ?
3 ತಿಂಗಳಿಂದ ನೀರಿಲ್ಲ ಸರ್. ನಾವು ಫಿಲ್ಟ್ರು ನೀರು ತಂದು ಅನ್ನ ಮಾಡ್ಕೊಂಡು ತಿಂತಾ ಇದ್ದೀವಿ ನಾವು.
ಹ್ಞೂ
ಹಾಂ, ಏನಕ್ಕೂ ನೀರಿಲ್ಲ ನಮಗೆ. ಯಾರು ನಮ್ಮ ಸಮಸ್ಯೆ ಬಗೆಹರ್ಸೋಕ್ಕೆ ಬರ್ತಾ ಇಲ್ಲ. ಅಲ್ಲಿ ಫೋನ್ ಮಾಡಿದ್ರೆ ಎಲ್ಲರೂ ಒಂದೊಂದು ಮಾತಾಡ್ತಾರೆ, ಬರ್ತೀವಿ ಬರ್ತೀವಿ ಅಂತಾರೆ, ಯಾರೂ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಹಾಂ, ಅಷ್ಟು ತುಂಬ ಕಷ್ಟ ಆಗೈತೆ ನಮಗೆ ನೀರಿಗೆ.
ನಿಮ್ಮ ಪುರಸಭಾ ಸದಸ್ಯರೇನು ಹೇಳ್ತಾರೆ?
ನಾವು
ಆಯ್ತು ಬಗೆಹರಿಸ್ತೀವಿ, ಟ್ಯಾಂಕರ್ ಕಳಿಸ್ತೀವಿ.
ಪುರಸಭಾ ಸದಸ್ಯರು ಯಾರು?
ರಿಯಾಜ್ ಅಣ್ಣ ಸರು ಬರ್ತಾರೆ, ಒಂದು ಟ್ಯಾಂಕರ್ ನೀರು ಬಿಡ್ತೀವಿ ಅಂತಾರೆ. ಆವಾಗ ನೀರು ಬಿಟ್ಟು ಬಾಯಿ ಮುಚ್ಚಿಸ್ಬಿಟ್ಟವ್ರು ಇನ್ನೊಂದು ತಿಂಗಳಾದರೂ ಇಲ್ಲ.
ಎಲ್ಲಿ ಸಹ 5 ಬಿಂದಿಗೆ
5-5 ಬಿನ್ಗೆ 10-10 ಬಿನ್ಗೆ ಬರ್ತವೆ ಸರ್, ಅದಕ್ಕೂ ಕಿತ್ತಾಡ್ತೀವಿ. ಅವಳು ಜಾಸ್ತಿ ಹಿಡ್ಕೊಳ್ಳಿ, ಇವಳು ಜಾಸ್ತಿ ಹಿಡ್ಕೊಳ್ಳು, ನಮಗೆ ಸಿಗ್ಲಿಲ್ಲ ಅಂತ ಕಿತ್ತಾಡ್ತೀವಿ. ಅದಕ್ಕೆ ಬೇಡಕ್ಕೆ ಬೇಡ ನಮ್ಗೆ ನೀರು. ನಮ್ಗೆ ನೀರು ಬಿಡಿಸ್ಲಿ, ಇವತ್ತೆಲ್ಲ ನಾವು ಇಲ್ಲೇ ಇರ್ತೀವಿ ಅಷ್ಟೇನೆ. ನಮ್ಗೆ ನೀರು ಬೇಕು.
ಈಗ 14ನೇ ವಾರ್ಡಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ.
ಹೌದು ಸರ್.
ಸಂಬಂಧಪಟ್ಟವ್ರನ್ನ ಕೇಳಿದ್ರೆ ಏನು ಹೇಳ್ತಾರೆ?
ಆಯ್ತು ಬಗೆಹರಿಸ್ತೀವಿ ಅಂತಾರೆ, ಅವಾಗ ಬರ್ತಾರೆ, ನೋಡ್ತಾರೆ, ಆಮೇಲೆ ಹೋದವ್ರು ಮತ್ತೆ ಬರಲ್ಲ.
ಹ್ಞೂ ಹ್ಞೂ
ಒಂದು ಟ್ಯಾಂಕರ್ ಕಳಿಸ್ತಾರೆ ಸರ್ ಅಷ್ಟೇ.
ಹ್ಞೂ
ಅವಾಗ ಒಂದು 5 10 ಒಂದೊಂದು ಮನೆಗೆ ಒಂದು 20-30 ಮನೆ ಇದೆ ಸರ್. ಒಂದು ಟ್ಯಾಂಕರ್ ಕಳಿಸ್ತಾರೆ.
ಹ್ಞೂ
5 ಬಿನ್ಗೆ 10 ಬಿನ್ಗೆ ಹಿಡ್ಕೊಂಡ್ರೆ ಮುಗೀತು ಸರ್. ಆಮೇಲೆ ತಿರ್ಗಾ ಅದು ಆಯ್ತಲ್ಲ ಅಂತ ಮತ್ತೆ ಫೋನ್ ಮಾಡಿದ್ರೆ ಆಯಿತು ಬಿಡ್ತೀನಿ ಬಿಡ್ತೀನಿ ಅಂತಾರೆ ಸರ್, ಮತ್ತೆ ಬರೋದೇ ಇಲ್ಲ ಸರ್.
ಈಗ ಆಲ್ರೆಡಿ ಹಿಂದೆ ಎಷ್ಟು ದಿನ ಆಗಿತ್ತೆ ಬಿಟ್ಟು?
ಆಗಲೇ 3 ತಿಂಗಳಾಯ್ತು ಸರ್.
3 ತಿಂಗಳಾಯ್ತು ಸರ್.
ಅವಾಗ ಬೋರ್ ನೀರು ಬರೋದು ಸರ್, ನಾವೇನು ಸಿಹಿ ನೀರಿಗೇನು ಕೇಳ್ತಿರ್ಲಿಲ್ಲ. ಈಗ ಬೋರ್ ನೀರು ಬರೋದೇ ಇಲ್ಲ ಸರ್. ಅದರಿಂದ ನಾವು ಈಗ ಕೇಳ್ತಾ ಇದ್ವಿ ನೀರು ಬೇಕೇ ಬೇಕು ಅಂತ.
ನಿಮ್ಮ ಹೆಸರೇನು?
ಪ್ರಭಾವತಿ.
ತಿಂಗ್ಳಿಗೊಂದ್ಸಲ ಬಿಟ್ಟರೆ ನಾವೆಲ್ಲಿ ಹೋಗೋದು ಸರ್? ಮಂಚ ಮೇಲೆ ಅಷ್ಟು ನೀರಿದ್ರು ಬಿಡಲ್ವಲ್ಲ. ತಿಂಗ್ಳಿಗೂ ಬಿಡೋದು ಇಲ್ಲ, ವಾರಕ್ಕೂ ಬಿಡೋದು ಇಲ್ಲ, 15 ದಿವಸಕ್ಕೂ ಬಿಡಲ್ಲ. ಎಲ್ಲಿ ಹೋಗ್ಬೇಕು ನಾವು? ಬೇರೆ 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 ಕಡೆಗಾದ್ರೂ ಬಿಡ್ತಾರೆ ಹೊರತು ನಮ್ಮ ಕಡೆಗೆ ಮಾತ್ರ ನೀರಿಂದ ಇದೇ ಇಲ್ಲ. ನಮ್ಮ ಕಡೆ ನೀರಿನ ವ್ಯವಸ್ಥೆನೇ ಇಲ್ಲ.
ನಿಮಗೆ ಪುರಸಭಾ ಸದಸ್ಯರು ತಿಳಿಸಿರಾ ಕೌನ್ಸಿಲರ್ಗೆ?
ಎಲ್ಲದೂ ಮಾಡಿದೀವಿ ಸರ್, ಎಲ್ಲ ಅರ್ಜಿನೂ ಕೊಟ್ಟಿದ್ದೀವಿ ಸರ್.
ಹಾಂ,
ಅವ್ರು ಬಂದು ಮಾತಾಡಿದ್ರೆ ಏನು ಮಾತಾಡ್ತಾರೆ? ಬಿಡ್ತೀವಿ ಕಣ್ವ, ಟ್ಯಾಂಕರ್ ಕಳಿಸ್ತೀವಿ ಅಂತಾರೆ ಅಷ್ಟೇ ಸರ್, ಇನ್ನೇನು ಇಲ್ಲ. ಕೆಲ್ಸಕ್ಕೆ ಹೋಗೋರು ಏನು ಮಾಡ್ತಾರೆ, ಅವ್ರೇನು ಮಾಡ್ತಾರೆ, ವಯಸ್ಸಾದವ್ರು ಏನು ಮಾಡ್ತಾರೆ, ಬಂದಾಗ ಇಟ್ಕೋತೀವಿ ಅಷ್ಟೇ. ಆಮೇಲೆ ಎಲ್ಲಿ ನಾವು ಇಟ್ಕೊಳಕ್ಕೆ ಹೋಗೋಣ? ಬಿಟ್ಟಾಗ ಇಟ್ಕೊಳ್ರಿ ಅಂತ ಹೇಳ್ತಾರೆ. ಹೋಗ್ಲಿ, ಕಂದಾಯ ಕಟ್ಟಲ್ವಾ, ಏನು ಕಟ್ಟಲ್ಲ ಹೇಳ್ರಿ, ಅದು ಪ್ರಾಬ್ಲಮ್ ಹೇಳ್ರಿ, ನಾವು ಮಾಡ್ತೀವಿ, ಸಾಲ್ವ್ ಮಾಡ್ತೀವಿ. ಬೇಕಾದ್ರೆ ನಾವೆಲ್ಲ ಮಾಡೋಣ. ಈ ಥರ ಬಂದು ನಿಂತ್ಕೋಬೇಕು ಅಂದ್ರೆ ನಾವೇನು ಮಾಡೋಣ ಹೇಳ್ರಿ?
ನಿಮ್ಮ ಹೆಸರೇನು?
ನಿಮ್ಮ ಹೆಸರು?
ಲಕ್ಷ್ಮೀ.
ಲಕ್ಷ್ಮಮ್ಮವ್ರಿಗೆ ನೀರು ಬಿಡಲಿಲ್ಲ ಅಂದ್ರೆ ಮುಂದೆ ಏನು ಮಾಡ್ತೀರಿ?
ಸರಿ, ಇಲ್ಲ ನಾವು ಹೋಗಲ್ಲ ಸರ್ ಈ ಜಾಗ ಬಿಟ್ಟು.
ಇಲ್ಲೇ ಬಂದು ಸ್ಟ್ರೈಕ್ ಮಾಡ್ತೀವಿ ಸರ್, ಇಲ್ಲೇ ಮಲಿಕತ್ತೀವಿ, ಇಲ್ಲೇ ಬಂದು ಅವರೇ ಬಂದು ಕ್ಲಿಯರ್ ಮಾಡಲಿ ಅಷ್ಟೇ.
ಅವರೇ ಬಂದು ಕ್ಲಿಯರ್ ಮಾಡ್ಲಿ. ನಮ್ಗೆ ಹಬ್ಬನೂ ಅವರೇ ಇಲ್ಲೇ ಮಾಡಿಸ್ಲಿ, ನಮ್ ಸಮಸ್ಯೆ ಬಗೆಹರಿಸ್ಲಿ, ನಾವ್ ಇಲ್ಲೇ ಇರ್ತೀವಿ, ನಾವ್ ಹಬ್ಬ ಮಾಡಲ್ಲ.
ಬೇರೆ ಕಡೆ ಬರ್ಲಿಲ್ಲ ಅಂದ್ರೆ ಅದೊಂಥರ, ಎಲ್ಲ ಕಡೆ ನೀರ್ ಬಿಟ್ಟು ಅದೊಂದ್ ಬೀದಿಗೆ ಯಾಕೆ ನೀರ್ ಬಿಡಲ್ಲ ಸರ್?
ಬಂದು ಎಲ್ಲ ಕಡೆಗೂ ಬಿಡ್ತಾರೆ.
ನಮ್ಮ ಏರಿಯಾ ಕಡೆನೇ ನೀರ್ ಬರಲ್ಲ. ಸಂಜೆ 5:30 ಬಿಟ್ರೆ ರಾತ್ರಿ 12 ಗಂಟೆವರೆಗೂ ನೀರ್ ಹೋಯ್ತಿರ್ತದೆ.
ನಮ್ ಕಡೆ ನಾವ್ ಏರಿಯಾದಲ್ಲಿ ಏನ್ ಮಾಡಿದ್ರಿ ಹೇಳ್ರಿ?
ನಮ್ಮನೆ ಕಡೆ ಯಾರು ಬರಲ್ಲ.
ಬಿಡ್ತಾರೆ, ನೀರ್ ಹಿಡಿಯಲ್ಲ, ರೋಡಲ್ಲಿ ಹೋಯ್ತಾವ ನೀರು.
ಅವರೆಲ್ಲ ರೋಡ್ಗಳು ಬಿಡ್ತಾರೆ,
ಎಲ್ಲ ರೋಡಿಗೆ ಬಿಡ್ತಾವ್ರೆ ಸರ್.
ನೀರ್ ಇದ್ದಿದ್ ಕಡೆಗ್ ನೀರ್ ಬಿಡ್ತಾ ಇಲ್ಲ ಅವ್ರು.
ಮಂಚಿನ ಮೇಲೆ ನೀರು ನಮ್ ಏರಿಯಾಕ್ಕೆಲ್ಲ ಬರಲ್ಲ ಅಂತ ಹೇಳಾಯ್ತಾ?
ನೀವ್ ಅಲ್ಲಿ ಬಂದ್ ನೋಡಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಏನು ಅಂತಂದು.
ಇಲ್ವೆಲ್ಲ ಆಗಲ್ಲ, ಬಿಟ್ರೆ ಬರ್ತದೆ ಮಂಚಿನ ಮೇಲೆ ನೀರು, ಬಿಡ್ತಾ ಇಲ್ಲ ನಮ್ಗೆ.
ಎಲ್ಲ ಸೊಂಪ್ ತೊಳೆದ್ ಬಿಟ್ಟವ್ರೆ, ಎಲ್ಲ ಸೊಂಪ್ ತೊಳ್ದು ಎರಡೆರಡು ಬಿಂದಿಗೆ ಇಟ್ಕೋತಾವ್ರೆ.
ಎಲ್ಲ ರೋಡ್ ಬಿಡ್ತಾರೆ, ಕಾಲೇಜ್ ಗೇಟ್ ಕಡೆ ಎಲ್ಲ, ನಮ್ ಕಡೆ ಬಿಡ್ತಾ ಇಲ್ಲ ನೀರು.
ಅವ್ರಿಗೆ ಅದು ಹೇಳ್ತೀವಿ, ನೀರು ಬೇರೆ ಕಡೆ ಹೋಯ್ತಾವೆ ಅಂದ್ರೆ ಕಿವಿಗೆ ಹಾಕೊಳ್ಳಲ್ಲ. ಇಲ್ಲ ಬಿಟ್ಟಾಗ ಇಟ್ಕೊಳ್ಳಿ, ಬಿಟ್ಟಾಗ ಇಟ್ಕೊಳ್ಳಿ. ನಾವ್ ಅದನ್ನ ಕೆಲ್ಸಗಳು ಸಾಕಾಗಿ
ಟ್ಯಾಂಕಲ್ಲಿ ನೀರಿಲ್ಲ, ಲೋಡ್ ಮಾಡ್ಬೇಕು, ನೀರ್ ಖಾಲಿ.
ಚರಂಡಿಗಳಿಗೆ ಹೋಗ್ತಿರ್ತವೆ ನೀರು.
ಬಾಡಿಗೆಗಳು ಕಟ್ಟೋದ್ ಬೇಡವಾ ನಾವು?
ಅಷ್ಟೊಂದ್ ನೀರ್
ಬಿಟ್ಟಾಗಿ ಇಟ್ಕೊಳ್ಳಿ ಅಂತ ಯಾರು ಹೇಳ್ತಾರೆ?
ನೀರ್ ಬಿಡೋರೆ ಬೆಳಿಗ್ಗೆ ಬಂದಿದ್ರು
ನೀರ್ ಬಿಡೋರು
ನೀರ್ ಬಿಡೋರು ಹೆಂಗಂತಾರೆ ಸರ್?
ಸರ್ ಅವರು. ನಾನ್ ಬಿಟ್ಟಾಗ ಹಿಡ್ಕೊಳ್ಳಿ, ನೀವ್ ಹೇಳ್ದಾಗ ನಾನ್ ಕೇಳಲ್ಲ ಅಂತಾನಯ್ಯಪ್ಪ.
ಬಿಟ್ಟಾಗಿ ನಾವು ಬಿಟ್ಟಾಗ ಇಟ್ಕೊಳ್ಳಿ.
ಅಂತಾರೆ ಅಯ್ಯಪ್ಪ ಹಂಗಂತಾರೆ.
ಸರಿ ಸರಿ ಸರ್, ಬಿಡ್ಲಿ ಅಯ್ಯಪ್ಪ ಬಿಡ್ಲಿ.
ಟ್ಯಾಂಕಲ್ಲಿ ನೀರಿಲ್ಲ ಅಂತಾರೆ.
ನೀರ್ ಬಂದ್ರು ತಾನೇ ಅಲ್ಲಿ ಹಿಡಿಯೋದು, ನೀರ್ ಬರ್ದಿಲ್ಲ ಎಲ್ಲಿ ಹಿಡಿಯೋಣ ನಾವು?
ಹೇಳ್ಕೊಂಡು ಕೊಡ್ತೀನಿ.
ಕೊಟ್ಟು ಬಾಯಿ ಬಿಡ್ತದೆ.
ನೀರ್ ತುಂಬಾ ಸಣ್ಣ ಬಿಡ್ತಾರೆ.
ನೀರ್ ಬರ್ತಿಲ್ಲ ಅಂತ ಫೋನ್ ಮಾಡಿ ಹೇಳ್ತಾ ಇದೀವಿ, ಬಂದ್ ನೋಡಿ ನೀರಿಲ್ಲ ಅಂತ.
ಮಂಚ ಮೇಲೆ ಅಷ್ಟೊಂದು ಇಷ್ಟಪ್ಪ ಬರ್ತೈತೆ ಸರ್.
ಬಂದಿಲ್ಲ, ಬಂದ್ ನೋಡೋದು ಇಲ್ಲ, ಏನಿಲ್ಲ.
ಬಿಡ್ಲಿ, ಒಂದ್ ಗಂಟೆ ರಾತ್ರಿಗೆ ಬಿಡ್ಲಿ, ಅವ್ನು ಹಿಡ್ಕತ್ತೀವಿ. ಬರಲ್ಲ ನೀರು ಸರ್, ನಮ್ಗ್ ಬಿಡ್ತಾ ಇಲ್ಲ ಅಯ್ಯಪ್ಪ. ಇಲ್ಲ ನಮ್ಗೆ ಯಾಕೆ ಈ ಬಾಧೆ ಇತ್ತು?
ಇಲ್ಲಾಂದ್ರೆ ಇಟ್ಕೊಳ್ಳಿ, ಬಿಟ್ರೆ ಬಿಡಿ ಅಷ್ಟೇ.
ನಮ್ಗೆ ಏನ್ ಮಾಡ್ತಾರೋ ಗೊತ್ತಿಲ್ಲ ಸರ್, ನಮಗ್ ನೀರ್ ಬೇಕಷ್ಟೇ, ಇಲ್ಲಿಂದ ನಾವ್ ಹೋಗಲ್ಲ ಅಷ್ಟೇ.
ಯಾರ್ ಬರ್ತಾರೋ ಇಲ್ಲೇ ಕೇಳ್ತೀವಿ ಬೇಕಾದ್ರೆ.
ನಮ್ಗೆ ಅಷ್ಟು ರೋಸುಗೆಟ್ಟಿಸ್ಬಿಟ್ಟವ್ರೆ ನೀರ್ಗೋಸ್ಕರ.
ಒಂದೊಂದ್ ಬೀದಿಗೆ ನೀರ್ ಬಿಡ್ತಾರ ಸರ್, ರೋಡಲ್ಲಿ ಹೋಯ್ತಾ ಇರ್ತವೆ.
ಬಂದ್ರೆ ಅದ್ ಯಾರ್ ಬರ್ತಾರೋ ನಾವು ಕೇಳ್ತೀವಿ ಇಲ್ಲೇ, ಪರವಾಗಿಲ್ಲ.
ವಾರದಲ್ಲಿ 5 ಸಲ ನೀರ್ ಬಿಡ್ತಾರ ಸರ್. ನಮ್ ಕಡೆಗ್ ವಾರದಾಗ 3 ದಿವಸನೂ ಬಿಡ್ತಾ ಇಲ್ಲ, 2 ದಿವಸನೂ ಬಿಡ್ತಾ ಇಲ್ಲ.
ಏನ್ ದಿನ ಇದೆಯಾ? 3 ತಿಂಗಳು ಆಯ್ತಲ್ಲ ನೀರು ಕರೆಕ್ಟಾಗಿ ತುಂಬಿ ನಮ್ದು ಸಂಪ್ ತುಂಬಿ.
ಹೋದ್ ಭಾನುವಾರ ಬಿಡಕ್ಕೆ ರಾತ್ರಿ ಬಿಟ್ಟವ್ರು. ಇಷ್ಟಪ್ಪ ಒಳ್ಳೆ ಹಂಚು ಕಡೆಗೆ ಹತ್ರ ನೀರ್ ಬರ್ತವೆ.
ನಮ್ಗೆ ವಾರಕ್ಕೆ ಒಂದಿನ ಬಿಟ್ರು ಜೀವನ ಮಾಡ್ತೀವಿ ಸರ್ ನಾವು. ಒಂದಿನನೂ ಇಲ್ಲ, ಅರ್ಧ ದಿನನೂ ಇಲ್ಲ ನಮ್ಗೆ.
ನೆಟ್ಟ ನೀರು ಇಡ್ತಿಲ್ಲ ರಾತ್ರಿ. ನಾವೆಲ್ಲ ಉರಿ ಮಿಷಿನ್ಗೆ ಹೋಯ್ತೀವಿ ಸರ್. ಉರಿ ಮಿಷಿನ್ಗೆ ಹೋಗೋರ್ ನೀರ್ ಕಾಯ್ಕೊಂಡು ಹೆಂಗ್ ಕುಯ್ಕೊಂಡು ನಾವ್ ರಜಾ ಹಾಕೊಂಡ್ ಕೆಲಸ ಮಾಡ್ಕೊಂಡು ಬಾಡಿಗೆ ಕಟ್ಟಕ್ಕಾಯ್ತದ ಸರ್.
ನಾವಿಲ್ಲೆಲ್ಲ ಬರೋ ಹೆಂಗ್ಸ್ರೆ ಎಲ್ಲ ಸರ್ ಅಷ್ಟು ರೋಸ್ ಹೋಗವ್ರೆ ನಮ್ಗೆ. ನೀರ್ ಇಲ್ಲದಕ್ಕೆ ರೋಸ್ ಕೆಟ್ಟು ಬಿಟ್ಟಿದೀವಿ, ಅದಕ್ಕೆ ನಾವ್ ಇಲ್ಲಿಗೆ ಬಂದಿದೀವಿ. ಕೆಲಸ ಕಾರ್ಯ ಎಲ್ಲ ಬಿಟ್ಟು ನಮಗ್ ನೀರ್ ಬೇಕಷ್ಟೇ.
ಅವರೆಲ್ಲ ನೀರಿರೋ ಇದ್ ಮಾಡ್ತಾರೆ ಅಂತ ಅಂತಾರೆ. ನೀರ್ ಇಲ್ಲ ಅಂತಾರೆ, ಬಿಡೋದೇ ಇಲ್ಲ. ನೀರ್ ಇರೋ ಕಡೆಗೆ ಬಿಟ್ಟಿದ್ ಕಡೆಗೆ ಬಿಡ್ತಾನೆ ಮಂಜಣ್ಣ ನೀರ.
ನೀರ್ ಇರೋ ಕಡೆಗೆ ಬಿಡ್ತಾರೆ ಸರ್, ನೀರ್ ಇರೋ ಕಡೆಗೆ ಬಿಡೋದು, ಇಲ್ದಿದ್ ಕಡೆಗೆ ಬಿಡೋದೇ ಇಲ್ಲ.
ಯಾರು ನೀರು ಬಿಡೋರ ಹೆಸರೇನು?
ಮಂಜಣ್ಣ ಈ ಕಡೆ ಇವ್ರು ಯಾರು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.